Chitradurga Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಾಮೀನಿಗಾಗಿ ಹೈಕೋರ್ಟ್ಗೆ Pavithra Gowda ಅರ್ಜಿಯನ್ನ ಹಾಕಿದ್ದಾರೆ. ನಾಡಿದ್ದು ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ನಡೆಯುತ್ತೆ. ಚಿತ್ರದುರ್ಗ Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಾಮೀನಿಗಾಗಿ ಹೈಕೋರ್ಟ್ಗೆ Pavithra Gowda ಅರ್ಜಿಯನ್ನ ಹಾಕಿದ್ದಾರೆ. ಮೊನ್ನೆ ಕೆಳ ಹಂತದ ನ್ಯಾಯಾಲಯದಲ್ಲಿ ಹಾಕಿದ್ರು, ಅಲ್ಲಿ ತಿರಸ್ಕಾರ ಆಗಿತ್ತು. ಸೊ ಹೀಗಾಗಿ ನಾಡಿದ್ದು ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ಆಗುತ್ತೆ. ಪವಿತ್ರ ಪರ ಹಿರಿಯ ವಕೀಲ ಟಾಮಿ ಸೆಬಾಸ್ಟಿಯನ್ ವಾದವನ್ನ ಮಂಡಿಸಲಿದ್ದಾರೆ. ಸೆಷನ್ಸ್ ಕೋರ್ಟ್ನಲ್ಲಿ ಬೇಲ್ ಅರ್ಜಿ ವಜಾ ಆಗಿತ್ತು. ಸೆಷನ್ಸ್ ಕೋರ್ಟ್ನಲ್ಲಿ ಫಸ್ಟ್ ಅರ್ಜಿಯನ್ನ ಹಾಕಿದ್ರು, ಅಲ್ಲಿ ವಜಾ ಆಗಿತ್ತಲ್ಲ. ಸೊ ಹೀಗಾಗಿ ಈಗ ಹೈಕೋರ್ಟ್ ಮೊರೆ ಹೋಗಿರುವಂಥದ್ದು Pavithra Gowda. Pavithra Gowda, ಅನುಕುಮಾರ್, ನಿಖಿಲ್ ಮತ್ತೆ ವಿನಯ್ ಈ ನಾಲ್ವರು ಅರ್ಜಿಯನ್ನ ಹಾಕಿದ್ರು. ಇಬ್ಬಿಬ್ಬರದ್ದು ಒಂದೊಂದು ದಿನ ನಡೀತು, ಅವ್ರು ನಾಲ್ಕು ಜನದ್ದು ಕೂಡ ತಿರಸ್ಕಾರ ಆಗಿತ್ತು. ಸೊ ಹೀಗಾಗಿ Pavithra Gowda ಈಗ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಚಿತ್ರದುರ್ಗದ Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಳೆಗೆ ಡಿ ಗ್ಯಾಂಗ್ ನ್ಯಾಯಾಂಗ ಬಂಧನ ಅಂತ್ಯ ಆಗ್ತಾ ಇದೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ನಾಳೆ ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ನಾಳೆ ಏನು ನ್ಯಾಯಾಂಗ ಬಂಧನಕ್ಕೆ ವಿಧಿಸಲಾಗುತ್ತಲ್ಲ, ಅದು ಅಂತ್ಯ ಆಗ್ತಾ ಇದೆ. ಡಿ ಗ್ಯಾಂಗ್ದು ಬಂಧನದ ಅವಧಿ ಅಂತ್ಯ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ನಾಳೆ ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಪ್ರಕರಣದ 17 ಆರೋಪಿಗಳು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗ್ತಾರೆ. ರಾಜ್ಯದ ವಿವಿಧ ಜೈಲಿನಲ್ಲಿರುವಂತಹ 17 ಆರೋಪಿಗಳು, ಬಳ್ಳಾರಿ ಜೈಲಿನಿಂದ ನಾಳೆ A2 Darshan, ಆರೋಪಿ ನಂಬರ್ 2 Darshan ಹಾಜರಾಗ್ತಾರೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ. ಇಷ್ಟು ದಿನದ ವಿಡಿಯೋ ಕಾನ್ಫರೆನ್ಸ್ನಲ್ಲಿ 13 ಜನ ಒಂದ್ ಕಡೆಯಿಂದ ವಿಡಿಯೋ ಕಾನ್ಫರೆನ್ಸ್ಗೆ ಹಾಜರಾಗ್ತಾ ಇದ್ರು ಕೋರ್ಟ್ ಮುಂದೆ. ಇನ್ನೊಂದು 4 ಜನ ತುಮಕೂರಿನಿಂದ ಇನ್ನೊಂದು 4 ಜನ ಹಾಜರಾಗ್ತಾ ಇದ್ರು. ಬಟ್ ಈಗ ಒಬ್ಬೊಬ್ರು ಒಂದೊಂದು ದಿಕ್ಕಲ್ಲಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಪವಿತ್ರ ಮಾತ್ರ ಇರೋದು. ಇನ್ನ ಶಿವಮೊಗ್ಗದಲ್ಲಿ ಇಬ್ರು, ಧಾರವಾಡದಲ್ಲಿ ಒಬ್ರು, ಮೈಸೂರಲ್ಲಿ ಒಂದಿಬ್ರು, ತುಮಕೂರಿನಲ್ಲಿ ಒಂದು 4 ಜನ, ಈ ರೀತಿಯಾಗಿ ವಿಜಯಪುರ, ಕಲಬುರಗಿ, ಬೆಳಗಾವಿ ಎಲ್ಲ ಕಡೆನೂ ಕೂಡ ಒಬ್ಬೊಬ್ಬರನ್ನ ಹಾಕಲಾಗಿದೆ. ಬಳ್ಳಾರಿಯಿಂದ ದರ್ಶನ್ ಜಾಯ್ನ್ ಆಗ್ತಾರೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಕೋರ್ಟ್ ವಿಚಾರಣೆಗೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುನಿರಾಜು, ಒಂದ್ ಕಡೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಕೆಲವರು ಜಾಮೀನಿಗೋಸ್ಕರ, ಇನ್ನು ಒಂದ್ ಕಡೆ ನಾಳೆ ನ್ಯಾಯಾಂಗ ಬಂಧನ ಅಂತ್ಯ ಆಗ್ತಾ ಇರುವಂಥದ್ದು. ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರುವಂತ ಹಿನ್ನೆಲೆಯಲ್ಲಿ ಈಗ ಯಾವ ರೀತಿಯ ವಾದ ಪ್ರತಿವಾದ ನಡೆಯುತ್ತೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕುತೂಹಲ ಎಡೆಮಾಡಿಕೊಟ್ಟಿರುವಂಥದ್ದು, ಏನಾಗ್ಬೋದು ಅನ್ಸುತ್ತೆ?
ಪೃಥ್ವಿ, ನಾಳೆ ಏನು Renukaswamy ಕೊಲೆ ಪ್ರಕರಣದ ಆರೋಪಿಗಳಿಗೆ ಒಂದು ರೀತಿ ಮಹತ್ವದ ದಿನ ಅಂತ ಹೇಳ್ಬೋದು. ಕೆಲವರು ಜಾಮೀನನ್ನ ಕೋರಿ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರೆ, ಇನ್ನು ಕೆಲವು ಆರೋಪಿಗಳು ನಾಳೆ ಜಾಮೀನು ಕೋರಿ ಹೊಸದಾಗಿ ಒಂದು ಅರ್ಜಿಯನ್ನ ಮೂವ್ ಮಾಡೋದಕ್ಕೂ ಕೂಡ ಒಂದು ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಮತ್ತೆ ಇದೇ ವೇಳೆ ನಾಳೆ ಎಲ್ಲ ಆರೋಪಿಗಳ ಒಂದು ಪೊಲೀಸ್ ನ್ಯಾಯಾಂಗ ಬಂಧನದ ಒಂದು ಕಸ್ಟಡಿ ಕೂಡ ಒಂದು ಅಂತ್ಯ ಆಗ್ತಾ ಇರೋದ್ರಿಂದ ನಾಳೆ ಅವರನ್ನ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರವಾಗಿ ಕೋರ್ಟ್ ಮುಂದೆ ಹಾಜರುಪಡಿಸೋದಕ್ಕೆ ಈಗ ಅಧಿಕಾರಿಗಳು ಕೂಡ ಒಂದು ತಯಾರಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಈಗ ಇದರಲ್ಲಿ ಪ್ರಮುಖವಾಗಿ ಏನು ಈಗಾಗಲೇ ಏನು ಸೆಷನ್ ಕೋರ್ಟ್ನಲ್ಲಿ Pavithra Gowda ಒಂದು ಜಾಮೀನು ಅರ್ಜಿ ವಜಾಗಿತ್ತು. ಈಗ ಆಕೆ ಏನು ತಮ್ಮ ವಕೀಲರ ಮುಖಾಂತರವಾಗಿ ಹೈಕೋರ್ಟ್ನಲ್ಲಿ ಒಂದು ಜಾಮೀನು ಅರ್ಜಿಯನ್ನು ಕೂಡ ಈಗ ಸಲ್ಲಿಕೆ ಮಾಡಿದ್ದು, ಈ ಒಂದು ಅರ್ಜಿ ಮಂಗಳವಾರದ ನಂತರ ಒಂದು ವಿಚಾರಣೆಗೆ ಬರುವಂತ ಸಾಧ್ಯತೆ ಇದೆ. ಮತ್ತೆ ಇದೇ ವೇಳೆ ಮತ್ತೊಬ್ಬ ಆರೋಪಿ A7 Anukumar ಏನಿದ್ದಾನೆ, ಈತ ಕೂಡ ಈಗ ಹೈಕೋರ್ಟ್ ನಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದು, ನಾಳೆ ಅನುಕುಮಾರ್ ಅರ್ಜಿ ವಿಚಾರಣೆಗೆ ಬರ್ತಾ ಇದೆ. ಮತ್ತೆ ಇದೇ ವೇಳೆ ಏನು ನಾಳೆ ಸಿಟಿ ಸಿವಿಲ್ ಕೋರ್ಟ್ ನಲ್ಲಿ ದರ್ಶನ್ ಮತ್ತೆ ಕೆಲವು ಇತರ ಆರೋಪಿಗಳು ಕೂಡ ಒಂದು ಜಾಮೀನು ಕೋರಿ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡುವಂತ ಸಾಧ್ಯತೆ ಕೂಡ ಇದ್ದು, ಈಗಾಗಲೇ ಜಾಮೀನು ಅರ್ಜಿಗೆ ಸಂಬಂಧಪಟ್ಟಂತೆ ಒಂದು ವಕಾಲತ್ತು ಸಹಿಯನ್ನು ಕೂಡ ಹಾಕಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಅದರಿಂದ ನಾಳೆ ದರ್ಶನ್ ಮತ್ತೆ ಕೆಲವು ಆರೋಪಿಗಳು ಸಿಟಿ ಸಿವಿಲ್ ಕೋರ್ಟ್ನ ಒಂದು 57ನೇ ಕೋರ್ಟ್ ಹಾಲ್ ಏನಿದೆ, ಈ ಒಂದು ಹಾಲ್ನಲ್ಲಿ ಒಂದು ಜಾಮೀನನ್ನು ಕೋರಿ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡುವಂತ ಸಾಧ್ಯತೆ ಇದೆ. ಮತ್ತೆ ಈ ಒಂದು ಆರೋಪಿಗಳು ಒಂದು ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಬೇಕಾದ್ರೆ ಪೊಲೀಸರು ಕೂಡ ಅವರ ಒಂದು ಜಾಮೀನು ಅರ್ಜಿಗೆ ಒಂದು ಆಕ್ಷೇಪಣೆಯನ್ನು ಸಲ್ಲಿಕೆ ಮಾಡೋದಕ್ಕೂ ಕೂಡ ಒಂದು ಅಗತ್ಯ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಈಗಾಗಲೇ ಈ ಒಂದು ಆರೋಪಿಗಳು ಬಂಧನವಾಗಿ ಸುಮಾರು 87 ದಿನ ಆಗಿದೆ. ಅದರಿಂದ ಇನ್ನು ಚಾರ್ಜ್ ಶೀಟ್ ಕೂಡ ಆಗಿರೋದ್ರಿಂದ ಎಲ್ಲ ಆರೋಪಿಗಳು ಜಾಮೀನು ಕೋರಿ ಒಂದು ಕೋರ್ಟ್ ಮೊರೆ ಹೋಗುವಂತ ಸಾಧ್ಯತೆ ಇರೋದ್ರಿಂದ ಪೊಲೀಸರು ಅದಕ್ಕೆ ಯಾವ ರೀತಿ ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡಬೇಕು ಮತ್ತೆ ಆರೋಪಿಗಳ ಮೇಲೆ ಏನೆಲ್ಲ ಒಂದು ಆರೋಪಗಳಿದೆ ಮತ್ತೆ ಏನೆಲ್ಲ ಒಂದು ಸಾಕ್ಷಿಗಳು ಸಂಗ್ರಹ ಆಗಿದ್ದಾರೆ ಹಾಗೆ ಅವೆಲ್ಲವನ್ನೂ ಕೂಡ ಒಟ್ಟುಗೂಡಿಸಿ ಒಂದು ಆಕ್ಷೇಪಣೆಯನ್ನ ತಯಾರಿ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಪೃಥ್ವಿ.
ಓಕೆ, ಧನ್ಯವಾದ. ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.